ನಮಸ್ಕಾರ, welcome to Yo T V Kannada. ರಾಜ್ಯದಲ್ಲಿ ಈಗ ಆಪರೇಷನ್ ಹಸ್ತ ಸೌಂಡ್ ಹೆಚ್ಚಾಗಿನೇ ಕೇಳಿ ಬರ್ತಿದೆ. ಕಾಂಗ್ರೆಸ್ ಈ ಮೊದಲು ನಮ್ಮ ನಾಯಕರಿಗೆ ಇಷ್ಟು ಕೋಟಿ ಆಫರ್ ಬಂತು, ಹಾಗೆ ಹೀಗೆ ಎಂದು ಬಾಯ್ ಬಡ್ದುಕೊಳ್ಳುತ್ತಿತ್ತು. ಆದ್ರೆ ಇದ್ಯಾವುದಕ್ಕೂ ಒಂದು ಸಾಕ್ಷಿಗಳಾಗ್ಲಿ ದಾಖಲೆಗಳಾಗ್ಲಿ ನೀಡಿಲ್ಲ. ಬರೀ ಮಾತಿನಲ್ಲಿ ಬೊಂಬೆ ಆಟವನ್ನ ನಡೆಸಿತ್ತು. ಆದ್ರೆ ಇದೇ ಕೆಲಸವನ್ನ ಈಗ ಕಾಂಗ್ರೆಸ್ ಮಾಡುತ್ತಿದೆ ಅಂದ್ರೆ ನಂಬೋಕೆ ಆಗತ್ತಾ? ಹೌದು, ಕಳೆದ ದಿನವಷ್ಟೇ ಅಚ್ಚರಿ ಹೇಳಿಕೆ ಕೊಟ್ಟ ಜೆಡಿಎಸ್ ನಾಯಕನ ಮಾತಿಗೆ ಇದುವರೆಗೂ ಕಾಂಗ್ರೆಸ್ನಿಂದ ಯಾವ ಪ್ರತಿಕ್ರಿಯೆ ಬಂದಿಲ್ಲ. ಆದ್ರೆ ಈ ಬಗ್ಗೆ ಕೇಂದ್ರ ಸಚಿವರು ಉತ್ತರಿಸಿದ್ದು ಈ ಮಾತಿನಲ್ಲಿ ನಿಜವಿದೆ ಎಂದಿದ್ದಾರೆ. ಹೌದು, ಈ ಜೆಡಿಎಸ್ ಈಗಾಗಲೇ ಸಾಲು ಸಾಲು ಚುನಾವಣೆಗಳಲ್ಲಿ ಸೋತು ಸೊಪ್ಪಾಗಿದೆ. ಈ ಹೊತ್ತಲ್ಲೇ ಈ ನಾಯಕರಿಗೆ ಗಾಳ ಹಾಕಲು ಕಾಂಗ್ರೆಸ್ ಇಂಥದ್ದೊಂದು ಪ್ರಯತ್ನ ಮಾಡಿತಾ ಎಂಬ ಪ್ರಶ್ನೆ ಎದ್ದಿದೆ. ಈ ಮೂಲಕ ಜೆಡಿಎಸ್ ಅನ್ನ ಸಂಪೂರ್ಣವಾಗಿ ಹತ್ತಿಕ್ಕುವ ಹುನ್ನಾರ ನಡೆದಿದ್ದು ನಿಜಾನ? ಇದಕ್ಕೆಲ್ಲ ಕಾಲವೇ ನಿರ್ಣಯಿಸಬೇಕು. ಈಗ ಕೇಂದ್ರ ಸಚಿವ HD Kumaraswamy ಕೊಟ್ಟ ಹೇಳಿಕೆ ಹೀಗಿದೆ. ರಾಜ್ಯದಲ್ಲಿ ಜೆಡಿಎಸ್ ಪಕ್ಷವನ್ನ ಮುಗಿಸಲು ಕಾಂಗ್ರೆಸ್ ಇಂದ ಆಪರೇಷನ್ ಹಸ್ತದ ಪ್ರಯತ್ನ ನಡೆಯುತ್ತಿದೆ ಎಂದು ಕೇಂದ್ರ ಸಚಿವ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಅಲ್ಲದೆ ಜೆಡಿಎಸ್ ಅನ್ನ ಮುಗಿಸಬೇಕು ಎಂದು ಹೇಳಿ ಹನ್ನೆರಡರಿಂದ ಹದಿಮೂರು ಶಾಸಕರನ್ನ ಕರೆದುಕೊಂಡು ಬನ್ನಿ ಎಂದು ಕಾಂಗ್ರೆಸ್ ಶಾಸಕರು ಹೇಳಿದ್ದಾರೆ. ಆದ್ರೆ ಅದು ವರ್ಕ್ ಆಗಲ್ಲ. ಜೆಡಿಎಸ್ನ ಯಾವ ಶಾಸಕರು ಕೂಡ ಪಕ್ಷ ಬಿಟ್ಟು ಹೋಗುವ ಪರಿಸ್ಥಿತಿಯಲ್ಲಿ ಇಲ್ಲ. ಕಾಂಗ್ರೆಸ್ ಅವರ ಪಾಪದ ಕೊಡ ತುಂಬಿದೆ. ಕಾಂಗ್ರೆಸ್ನವರು ಆಪರೇಷನ್ ಹಸ್ತಕ್ಕೆ ಮುಂದಾಗಿರುವ ಮಾಹಿತಿ ಸಿಕ್ಕಿದೆ. ನಮ್ಮ ಶಾಸಕರು ಏನೇನು ನಡೆಯುತ್ತಿದೆ ಎಂಬುದನ್ನ ನನ್ನ ಬಳಿ ಹೇಳಿದ್ದಾರೆ. ಜನವರಿ ಹದಿನೈದರವರೆಗೂ ನಾನು ಏನನ್ನು ಮಾತನಾಡುವುದಿಲ್ಲ, ಮಾತನಾಡಲು ಬಹಳ ವಿಷಯಗಳಿವೆ, ಸಂಕ್ರಾಂತಿ ಕಳೆಯಲ್ಲಿ ಮಾತನಾಡ್ತೇನೆ ಎಂದಿದ್ದಾರೆ. ಜೆಡಿಎಸ್ಗೆ ಇದೆಲ್ಲ ಶಾಕ್ ಕೊಡಲ್ಲ, ಜೆಡಿಎಸ್ ಅನ್ನ ದುರ್ಬಲ ಮಾಡೋಕ್ಕೂ ಆಗಲ್ಲ, ದೇವರೇ ಕಾಂಗ್ರೆಸ್ನವರಿಗೆ ಶಿಕ್ಷೆ ಕೊಡ್ತಾನೆ ಎಂದು ಹೇಳಿದ್ದಾರೆ ಕುಮಾರಸ್ವಾಮಿ. ಅದರಂತೆ ದೇಶದಲ್ಲಿ ಗ್ಯಾರಂಟಿ ಕೊಡುವುದಕ್ಕೆ ಕಾಂಪಿಟೇಷನ್ ನಡೆಯುತ್ತಿದೆ. ಗ್ಯಾರಂಟಿಗಳನ್ನ ಕೊಟ್ಟ ಹಿಮಾಚಲ ಪ್ರದೇಶ ರಾಜ್ಯದ ಸ್ಥಿತಿ ಇವತ್ತು ಏನಾಗಿದೆ? ಗ್ಯಾರಂಟಿಗಳ ಬಗ್ಗೆ ನಾನು ಚರ್ಚೆ ಮಾಡುವುದಿಲ್ಲ. ಕಾಂಗ್ರೆಸ್ ಶಾಸಕರು, ಮಂತ್ರಿಗಳು ಅವರ ಆತ್ಮಕ್ಕೆ ಪ್ರಶ್ನೆ ಹಾಕಿಕೊಳ್ಳಲಿ ಎಂದು ಸಚಿವರು ಹೇಳಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ನಾನು ಮನವಿ ಮಾಡ್ತೇನೆ, ಅವರಿಗೆಲ್ಲರಿಗೂ ಆತ್ಮ ಸಾಕ್ಷಿ ಇದ್ರೆ ಅವರು ಬೆಂಬಲ ಕೊಟ್ಟಿರುವ ಸರ್ಕಾರ ಹೋಗುತ್ತಿರುವ ಮಾರ್ಗ ಏನು ಎಂಬುದನ್ನ ಯೋಚನೆ ಮಾಡಬೇಕು ಎಂದಿದ್ದಾರೆ ಕುಮಾರಸ್ವಾಮಿ. ಒಟ್ಟಾರೆ ಕಾಂಗ್ರೆಸ್ ಗ್ಯಾರಂಟಿಗಳ ಹಿಂದೆ ಬಿದ್ದು ಅಧ್ವಾನ್ ಆಗಿರಬಹುದು ಎನ್ನುವ ಲೆಕ್ಕಾಚಾರ ಒಂದು ಕಡೆಯಾದ್ರೆ, ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸಿಕೊಳ್ಳಲು ಈಗ ಆಪರೇಷನ್ ಹಸ್ತದ ಅನಿವಾರ್ಯತೆಯೂ ಇರಬಹುದು. ಇದಕ್ಕೆಲ್ಲ ಸಿಎಂ ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ ಎಂಬುದನ್ನ ಮುಂದಿನ ಅಪ್ಡೇಟ್ ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.